ಹಾಯ್ ಹಲೋ ಗೆಳೆಯರೇ, ನಾವು ಇಂದು ಭಾರತ ಸಂವಿಧಾನದಲ್ಲಿ ಭಾರತ ಸ್ವತಂತ್ರ ಕಾಯ್ದೆ ಹತ್ತೊಂಬತ್ತು ನೂರ ನಲವತ್ತೇಳು ಆಯ್ಕೆ ಮಾಡಿಕೊಂಡಿದ್ದೇವೆ. ಇದರ ಲಕ್ಷಣಗಳೇನು, ಅದು ಹೇಗೆ, ಅದರ ಉದ್ದೇಶ, ಅವಾಗಿನ ಪ್ರಧಾನಿ, ಅದರ ಬಗ್ಗೆ ಅಧ್ಯಯನ ಮಾಡೋಣ. ಓಕೆ, ಈ ಭಾರತ ಸ್ವತಂತ್ರ ಕಾಯ್ದೆಯ ಹತ್ತೊಂಬತ್ತು ನೂರ ನಲವತ್ತೇಳು ಇದು ಬ್ರಿಟಿಷರಿಂದ ರೂಪಿಸಲ್ಪಟ್ಟ ಕೊನೆಯ ಕಾಯ್ದೆಯಾಗಿದೆ. ಯಾರಿಂದ? ಬ್ರಿಟಿಷರಿಂದ ರೂಪಿಸಲ್ಪಟ್ಟ ಕೊನೆಯ ಕಾಯ್ದೆಯಾಗಿದೆ. ಇದು ಭಾರತ ಭಾರತ ಸಂವಿಧಾನ ಬೆಳವಣಿಗೆಯ ಇತಿಹಾಸದಲ್ಲಿ ಅಂತ ಹೇಳಬಹುದು. ಈ ಕಾಯ್ದೆಯ ಮುಖ್ಯ ಉದ್ದೇಶ ಸ್ವತಂತ್ರ ರಾಷ್ಟ್ರವನ್ನು ಸೃಷ್ಟಿಸುವುದು. ಏನು? ಸ್ವತಂತ್ರ ರಾಷ್ಟ್ರವನ್ನು ಸೃಷ್ಟಿಸುವುದು. ಈ ಅಧಿಕಾರವನ್ನು, ಮೂರನೇದಾಗಿ ಅಧಿಕಾರವನ್ನು ಭಾರತೀಯ ಭಾರತೀಯರಿಗೆ ಹಸ್ತ ಹಸ್ತಾಂತರಿಸುವ ಎಂಬ ಘೋಷಣೆ. ಅಧಿಕಾರವನ್ನು ಭಾರತೀಯರಿಗೆ ಹಸ್ತಾಂತರಿಸುವ ಎಂಬ ಘೋಷಣೆ ಆಗಿತ್ತು. ಅಂದಿನ ಪ್ರಧಾನಿ, ಅಂದಿನ ಬ್ರಿಟಿಷ್ ಪ್ರಧಾನಿ ಯಾರಪ್ಪ ಅಂದರೆ ಕ್ಲೆಮೆಂಟ್ ಆಟ್ಲೆ. ಕ್ಲೆಮೆಂಟ್ ಆಟ್ಲೆ ಇಪ್ಪತ್ತು ಎರಡು ಹತ್ತೊಂಬತ್ತು ನಲವತ್ತೇಳರ ಒಂದು ಹೇಳಿಕೆ. ಈ ಹಸ್ತ ಹಸ್ತಾಂತರಿಸುವ ದಿನಾಂಕ ಮೂವತ್ತು ಆರು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಬ್ರಿಟಿಷರ ಕೊನೆಯ ಆಳ್ವಿಕೆಯಾಗಿದೆ. ಅದೇ ಥರ ಈ ಮೇಲ್ಕಂಡ ಘೋಷಣೆಯ ವಿರುದ್ಧವಾಗಿ ಪ್ರತಿಭಟಿಸಿ Muslim League Muslim League Muslim League ದೇಶದ ವಿಭಜನೆಯ ಬೇಡಿಕೆಯನ್ನು ಮುಂದಿಟ್ಟಿತ್ತು. ಮೂರು ಆರು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತ ವೈಸರಾಗಿದ್ದ ಭಾರತದ ವೈಸರಾಯಾಗಿದ್ದ Lord Mountbatten Lord Lord Mountbatten ಅನ್ನು ದೇಶದ ವಿಭಜಿಸುವ ವಿಭಜಿಸುವ ಯೋಜನೆಯನ್ನು ಪ್ರತಾ ಪ್ರಸ್ತಾಪಿಸಿದನು. ವಿಭಜಿಸುವ ಯೋಜನೆಯನ್ನು ಪ್ರಸ್ತಾಪಿಸಿದನು. ಈ ಯೋಜನೆಗೆ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗನ್ನು ಸಮ್ಮತಿ ನೀಡಿದವು. ಕಾಂಗ್ರೆಸ್, ಆವತ್ತಿನ ಕಾಂಗ್ರೆಸ್ ಇವತ್ತಿನ ಕಾಂಗ್ರೆಸ್ ಭಾಳ ವ್ಯತ್ಯಾಸವಿದೆ. ಓಕೆ, ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗಿನ ಸಮ್ಮತಿ ನೀಡಿದವು. ಈ ಲಾರ್ಡ್ ಮೌಂಟನ್ ಬ್ಯಾಟನ್ ಭಾರತದ ಸ್ವಾತಂತ್ರ್ಯ ಕಾಯ್ದೆ ಹತ್ತೊಂಬತ್ತು ನೂರ ನಲವತ್ತೇಳು ಜಾರಿಗೊಳಿಸುವ ಮೂಲಕ ಅನುಷ್ಠಾನಗೊಳಿಸಿದನು ಅನುಷ್ಠಾನಗೊಳಿಸಿದನು. ಅದೇ ಥರ ಈ ಕಾಯ್ದೆಯ ಪ್ರಮುಖ ಲಕ್ಷಣಗಳು ಈ ಕಾಯ್ದೆಯ ಪ್ರಮುಖ ಲಕ್ಷಣಗಳು ನೋಡಿ. ಈ ಕಾಯ್ದೆಯ ಪ್ರಮುಖ ಲಕ್ಷಣಗಳು ಈ ಕಾಯ್ದೆಯ ಪ್ರಮುಖ ಲಕ್ಷಣಗಳು ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದು ಅಂದಿನ ಅಂದಿನ ದಿನದಲ್ಲಿ ಅಂದಿನ ದಿನದಂದು ಭಾರತದಲ್ಲಿ ಬ್ರಿಟಿಷರ ಆಡಳಿತ ಕೊನೆಯಾಯಿತು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಬ್ರಿಟಿಷರ ಆಡಳಿತ ಕೊನೆಗೊಂಡಿತ್ತು. ಅದೇ ಥರ ಭಾರತಕ್ಕೆ ಸ್ವತಂತ್ರ ಸಾರ್ವಭೌಮ ರಾಷ್ಟ್ರವೆಂದು ಘೋಷಣೆ ಮಾಡಲಾಯಿತು. Very important. ಭಾರತಕ್ಕೆ ಯಾವಾಗ ಸೌರ ಸಾರ್ವಭೌಮ ರಾಷ್ಟ್ರವೆಂದು ಘೋಷಣೆ ಮಾಡಲಾಯಿತು ಅಂದಾಗ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು. ಈ ಕಾಯ್ದೆಯು ಭಾರತವನ್ನು ವಿಭಜಿಸಿ, ಈ ಕಾಯ್ದೆಯು ಏನು ಹೇಳುತ್ತೆ, ಈ ಕಾಯ್ದೆಯ ಲಕ್ಷಣ ಏನು ಹೇಳುತ್ತೆ, ಈ ಕಾಯ್ದೆಯು ಭಾರತವನ್ನು ವಿಭಾ ವಿಭಜಿಸಿ ಭಾರತ ಮತ್ತು ಪಾಕಿಸ್ತಾನ್ ಭಾರತ ಮತ್ತು ಪಾಕಿಸ್ತಾನ್ ಎಂಬ ಎರಡು ಸ್ವತಂತ್ರ ಎರಡು ಸ್ವತಂತ್ರ ದೇಶಗಳಾಗಿ ಅಥವಾ ಸ್ವತಂತ್ರ ರಾಜ್ಯಗಳಾಗಿ ರಚಿಸಲು ಅವಕಾಶ ನೀಡಲಾಯಿತು. ಓಕೆ, ಅದೇ ಥರ ಎರಡನೇ ಲಕ್ಷಣ ಏನು ಹೇಳುತ್ತೆ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳು ಮತ್ತು ಎಂಟನೇ ತಿಂಗಳು ಹದಿನಾಲ್ಕು ಮತ್ತು ಹದಿನೈದರ ಕ್ರಮವಾಗಿ ಮಧ್ಯರಾತ್ರಿ ಬ್ರಿಟಿಷರ ಆಡಳಿತ ಕೊನೆಗೊಂಡು ಭಾರತ ಮತ್ತು ಪಾಕಿಸ್ತಾನ ಅಥವಾ ಪಾಕಿಸ್ತಾನ ಅಥವಾ ಭಾರತ ಎಂಬ ಸ್ವತಂತ್ರ ಅಧಿಕಾರವನ್ನು ಹಸ್ತಾಂತರ ಮಾಡಲಾಯಿತು. ಸ್ವತಂತ್ರ ಅಧಿಕಾರ ಹಸ್ತಾಂತರ ಮಾಡಲಾಯಿತು. ನೀವು ಇಂಡಿಪೆಂಡೆಂಟ್ ಸ್ಟೇಟ್ಸ್, ಇಂಡಿಪೆಂಡೆಂಟ್ ಕಂಟ್ರೀಸ್ ಅಂತಲೂ ಕೂಡ ಹೇಳ್ಬೋದು. ಈ ಭಾರತಕ್ಕೆ ಪ್ರಥಮ ಗವರ್ನರ್ ಜನರಲ್ ಯಾರು? Lord Mountbatten. ಇವರು ಸ್ವತಂತ್ರ ಭಾರತದ ಪ್ರಥಮ ಭಾರತದ ಪ್ರಥಮ ಪ್ರಧಾನಿಯಾದಂಥ ಈ ಜವಾಹರ್ಲಾಲ್ ನೆಹರು ಅವರಿಗೆ ಪ್ರಮಾಣ ವಚನ ಸ್ವೀಕಾರ ಪ್ರಣಾ ಪ್ರಮಾಣ ವಚನ ಬೋಧಿಸಿದರು. ಈ ಹತ್ತೊಂಬತ್ತು ನಲವತ್ತಾರರಲ್ಲಿ ಸಂವಿಧಾನ ರಚನಾ ಸಭೆಯು ರಚನೆಗೊಂಡಿತ್ತು. ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಸಂವಿಧಾನ ರಚನಾ ಸಭೆಯು ರಚನೆಗೊಂಡಿತ್ತು. ಈ ಕ್ವಶನ್ ಬರಬಹುದು, ಇಂಪಾರ್ಟೆಂಟ್. ಈ ಲಾರ್ಡ್ ಮೌಂಟನ್ ಬ್ಯಾಟನ್ ಈ ಲಾರ್ಡ್ ಲಾರ್ಡ್ ಮೌಂಟ್ ಬ್ಯಾಟನ್ ಭಾರತ ಸ್ವತಂತ್ರ ಬಂದ ನಂತರವೂ ಹತ್ತೊಂಬತ್ತು ನೂರ ನಲವತ್ತೇಳು ನಲವತ್ತೆಂಟು ಅಂದರೆ ಸರಿಸುಮಾರು ಒಂದು ವರ್ಷ ಸಮೀಪ ಅವರಿಗೆ ಅವರೇನಪ್ಪ ಅಂದ್ರೆ ಕಾರ್ಯನಿರ್ವಹಣೆ ಮಾಡಿಸ್ ಮಾಡಿದನು. ಓಕೆ, ಇಂದಿನ ಒಂದು ಇಂದಿನ ಒಂದು ಓಕೆ ಈ ಭಾರತ ಸ್ವತಂತ್ರ ಕಾಯ್ದೆ ಬಗ್ಗೆ ತಿಳಿದುಕೊಂಡೇವೆ. Okay, bye.